ಕತ್ತಲಾಂಡ್ ಪೊಣ್ಣೆ.
ಪೊಪ್ಪೋಲೇದ.
ಪಪ್ಪೋಲ್ಲೇರಂದು ಪಪ್ಪ ನೇನು ಬತ್ತಿನೇನು ಪೋ ಅಮ್ಮಡಿ ಬಸ್ ಮಾಡಮೆ.
ಉಂಡೆ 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 ಡಬ್ಬದಲ್ಲಿದೆ.
ಅಂಬಿ ಧರ್ಮ ಕುಮಾರ ಎನ್ನ ಯೂಟ್ಯೂಬ್ ಚಾನಲ್ ಪೂರ ಆಯ್ ಮಾಡುವ ಮಂಗ ಸಾಪಣಿ.
ಗಾಯ್ಸ್,
ಆಟದ ಶುರುವ ಆಟದ. Guys, welcome to my YouTube channel. YouTube channel ಬಂದೆ ಅನ್ನೋ ನೆನ್ನು ಬರ ಪಾಡ್ರೆ ಜೋ. ಆ thenameisjp ಸಾವು ಸುಡ್ಕ ಡಾಕ್ಟರ್ ಬಂದು ಪಾಡ್ಜರು ನಾನು ಅಂತ ಅದೇ ಕೊಡು ಸಾವು ಸೈತಿ ಕೊಡು.
ಫೇಸ್ ಬರ್ಕೊಂಡು.
ಆ face board face board. Welcome to my YouTube channel ಪೂರ ಸಬ್ಸ್ಕ್ರೈಬ್ ಮನ್ಪ್ಲೆ. ನಿಮ್ಗೆ ದಾದ ಮಾರೆ ಕವಿ ಬೇಜಾರಪ್ಪ ಸಬ್ಸ್ಕ್ರೈಬ್ ಮನ್ಪ್ಲೆ.
ಎನ್ನಲ ಬಿಟ್ಟಿ ಪ್ರಮೋಸರ್ ರಡ್ ರಡ್ ಮೊಬೈಲ್ ದುಲೆ.
ಅಂದು ಮಾರೆ.
ಅದೇ.
ಗಡಿಯಾರ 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 ಅಂದೆ ಒಂದು ಗಡಿಯಾರ ಎಂಗಲ್ ಪಾಟ್ನಿ ಬರ ಮೂಲೆ ಗೊತ್ತಣ್ಣ. ಸಮಯ ಕೂಡ ರೇಟ್ ಜಾಸ್ತಿ ಅಪ್ಪಣ I can ಮೂಲ್ ಪಾಟ್ನಿ ಸಮಯ ಕಾಸಿ ಪುಣ ಮಾತ್ರ ಹೋಪಣಿ ಕಮ್ಮಿ ಬರಲೇ ತೋಪಿ ಸಮಯ.
ಅವೇ ಅವು ಗೊತ್ತಾಗ ಸೇರು.
ಅವು ವಿಕ್ರಮ್ ಪೂಜಾರಿ.
ಮತ್ತೆ ದೂರ ಬಂದಿಲ್ಲ ನಮ್ಮ.
ಎಂಕುಲಿತ್ತ ಕಿನ್ನಿಗೋಲಿ ಪೋಂದುಲ್ಲ ಒಂಜಿ ಸ್ಟುಡಿಯೋ ಅಂಚನೆ ವೀಲ್ಡ್ ಒಂಜಿ ನಟ್ಟಿಜ್ಜಿ.
ಹ್ಮ್.
ನಟ್ಟು ಸ್ಟಡ್ ರಟ್ಲ ಕಟ್ಟಾತ ಅಂಚ ನಟ್ಟನ್ ಪಾಟ್ರ ಕುಡ್ಲ ಪೋಂದುಲ್ಲ. ಕಿನ್ನಿಗೋಲಿ ಪೋದು ಕುಡ್ಲ ಬರೋಡಿತ್ತ ಕೂಡ.
ಆ ಕತ್ತಲೆ ಪುನಃ.
ಹಾ.
ಆಯ್ನ ಬೀಪ್ ಬಲ್ಬಕ ಬೀಪ್ ಬಲ್ಬಕ.
ಆಯ್ತುಂಟು.
ಹ್ಮ್.
ಐಟು ಗೋಡೆ ನೆಟ್ಟು ತೋಡ ಅರಸಿತ್ತು ಆಯೆ ವ್ಯವಹಾರ ಪುಡಿ ಏರು ಜಿತೇಸಿ.
ಹಾ.
ಈ ಕಾರ್ಡ್ ವಿಡಿಯೋ ಅಂತ ಇಪ್ಪರತ್ತ ಕಾರ್ದ ವಿಡಿಯೋ ಕೆಸರಾಟದ ಕೆಸರಾಟವಲ್ಲ ಕೆಸರಾಟವಲ್ಲ ರಟ್ಟವಲ್ಲ ರಟ್ಟವಲ್ಲ ಆಯ್ ಅರಸಿತ್ತು ಅನ್ಪುಡಿ ರಟ್ಟೆ ರೈಕಿ ನಾವು ಗೋಡೆದ ಲಾಗುಡು.
ಹಾ. ಆಡ. ಹಾ?
ಮಾಡ್ದ ಮಾತಾ ತುಳುವಪ್ಪೆ ಜೋಕ್ಲೆಗ್ welcome to my YouTube channel. ಬುಡಲ್ದಿಂಜಿ ಸೊಲ್ಮೆಲು ಬಲೆ ಎನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮನ್ಪ್ಲೆ, ಸಪೋರ್ಟ್ ಮನ್ಪ್ಲೆ.
ಎನ್ನಲ.
ಯಾನ್ಲ ತುಳುಟೆ ಮನ್ಪುಂಡಣ ಎಂಕ ಆಪುಜಿ ಎಂಕ ಆಪುಣ್ಣೆ ಇಜ್ಜಿ.
ಎನ್ನಲ.
ಈ ಸಬ್ಸ್ಕ್ರೈಬ್ ಮನ್ಪ್ಲೆ.
ಐತೊಟ್ಟಿಗೆ ಏನಿಲ್ಲ.
ದಾದ ವಿಷಯ ಪಂಡ ಒಂದು ಅವೇ.
ಮ್ಯಾಟ್ ಟ್ಯಾಲೆಂಟ್.
ಎಂಕ್ ಎಂಕ್ ಬತ್ತಿಯ ಶ್ಯೆ, ಎನ್ನ ಬತ್ತಿ ಕರ್ಮ.
ಮ್ಯಾಟ್ ಟ್ಯಾಲೆಂಟ್, ಎನ್ನ YouTube
ಹಾ, ವಿಷಯದ ಪಂಡ ಕೇಳ್ಲೆ ಮೂಲು ಅಂದು ಎಂಜಿನ ಅವೇ ಈ ಕಾಮಿಡಿ ಮನ್ಪೆರ ಬರೋದು ಕನ್ನಡ ಆಪುಜಿ ಗೊತ್ತಾ? ಮಲ ಮಲ ಉದ್ದದ ಡೈಲಾಗ್ ಹಾಕೊಳ್ಳಿ ಕಾಮಿಡಿ ಮನ್ಪೆರ ಆಪುಜಿ. ಐಕೆ ತುಳುಟೆ ವಿಡಿಯೋಸ್ ಮಂತೊಂದುಲ್ಲ ಅಂಚರ್ದಾರ ನಿಕುಲು ಸಬ್ಸ್ಕ್ರೈಬ್ ಮನ್ಪೊಡು ನಾನು ಕೇನ್ ಒಂದುಲ್ಲ ತಿಕ್ಕೇನು ಪತ್ತಿನೇನು ಪೂರ ಪಾಡುವೇನು.
ಆಯ್ ಘಟ್ಟದ ಎತ್ತ ಊರ್ದಾಯನೆ.
ಯಾನ್ ಊರ್ದಾಯಿ ಸುಮಾರು ಜನ ಘಟ್ಟದಕ್ಲು ಅಂಚ ಇಂಚ ಅಂದೆ ನಿದಾರ ನಿಕ್ಲು ಯಾನ್ ಘಟ್ಟದಕ್ಲತ್ತಿ ಯಾನ್ ಊರ್ದಾಯಿ ಪೂರ ಪನ್ಪುಣ.
ಇಂದು ಒಂಜಿ ಗೊತ್ತು ಅದು ಗೊತ್ತುಂಡ ಪೊಪ್ಪೋಲೇದ.
ಪಪ್ಪೊಲ್ಲೇರಂದು ಪಪ್ಪ.
ಪೊಪ್ಪ ಕಲೆಕ್ಷನ್ ಹೋದಾಗ ಏನು ಈ ನಿನ್ನ ಮಗಿ ಘಟ್ಟದ ವಿಡಿಯೋ ಅನ್ಸಲ್ಲ ಆಯ್ ಹೋಲ್ತಿಕ್ ನಾನು.
ಹಾ. ಏರ್ ಕಟ್ಟ ಏರ್ ಕೆನ್ನಿ.
ನಿನ್ನ ನಿನ್ನ ಒಪ್ಪನ?
ಎನ್ನ ಒಪ್ಪಡಗೆ ಏನು?
ಆಯ್ತೆ ಅಂದ್ಯಾ.
ಏನು ಎನ್ನಿ ದೇವರ ನಜ.
ಆ ವಿ- ವಿಷಯ ಏನಂದ್ರೆ, ಇನ್ನೊಂದು ಘಟ್ಟದವರು ಅಂದ್ರೆ ಕಾರಣ ಅಂತ ಹೇಳಿ, ಘಟ್ಟ ಪ್ರದೇಶ ಅಂದ್ರೆ ನಾವು ಸು- ತುಂಬಾ ಕೆಳಗಿದ್ದೇವೆ ಇಲ್ಲಿ ಮಂಗಳೂರಿನವರು, ಅದಕ್ಕೋಸ್ಕರ ಇಲ್ಲಿ ಊರಿನವರು ಅಂತ ಹೇಳುದು. ಘಟ್ಟದವರು ಅಂತ ಹೇಳಿದ್ರೆ ಇನ್ನು ಕೆಲವರು ಅನ್ಕೊಂತಾರೆ ಇದು ಅವರೇನೋ ಬೇರೆ ರೀತಿಯಲ್ಲಿ ಮಾತಾಡ್ತಿದಾರೆ. ಅಲ್ಲ, ಘಟ್ಟ ಪ್ರದೇಶದಲ್ಲಿರುವವ್ರನ್ನ ಘಟ್ಟದವರು ಅಂತ ಹೇಳಿದೆ, ಒಂದು ಸ್ವಲ್ಪ ಮೇಲೆ ಇರುವವ್ರನ್ನ. ಅರ್ಥ ಆಯ್ತಲ್ಲ? ಅಂಬಿ ಧರ್ಮಕುಮಾರ ಎನ್ನ ಯೂಟ್ಯೂಬ್ ಚಾನಲ್ ಪೂರ ಆಯ್ ಮಾಡೋಣ ಮಂಗ ಸಾಪಣಿ.
ಅದು ಎನ್ನ ಆಡಿಯನ್ಸ್ ಬೇಕು, ಎನ್ನ ಆಡಿಯನ್ಸ್ ಬೇಕಲ್ಲ ಬೊಕ್ಕ ದಾದೆ.
ಆಯ್ತೆ ಬನ್ನಿ, ನೆಟ್ ನೆಟ್ ಬರಟು ಬನ್ನಿ.
ಆದರ್ಶ ಪುತ್ತೂರ್ದಯ.
ಆ, ಬಲೆ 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 ಬಲೆ, ಕೆಜಿ ಮೂವತ್ತು, ಕೆಜಿ ಮೂವತ್ತು, ಕೆಜಿ ಮೂವತ್ತು, ಬಲೆ ಪೂರ ಸಬ್ಸ್ಕ್ರೈಬ್ ಅನ್ಪ್ಲೆ. ತಿಂದಿನೇನು ಬತ್ತಿನೇನು ಪೋ ಅಮ್ಮಡೆ ಬಸ್ ಮಾಡಮೆ
ಯೂಟ್ಯೂಬ್.
ಅಂಚ ಮಾತಾಡಲ್ಲ ಬಲ್ಲೆ, ಸಬ್ಸ್ಕ್ರೈಬ್ ಅನ್ಪ್ಲೆ ಸತ್ಯ ಅನ್ಪ. ಯಾನ್ ಈ ಕುಡ್ಲದಾಕ್ಲೆ ನಮ್ಮೊಂದುಲ್ಲ ನೆಟ್ ಯೂಟ್ಯೂಬ್ ಇಕ್ಲು ಸಬ್ಸ್ಕ್ರೈಬ್ ಅಂಚಾರೆ ನಮ್ಮಿ ತಾಜ ಉಂಟು ಬಂತೆ.
ಯಾನ ನಾನು ತುಳುಟೆ ಮಾತ್ರ ವಿಡಿಯೋ.
ಯಾನ ತುಳುಟೆ ಮನ್ಪುಣಿ ಮಾರೆ, ಎಂಕ ಅವು ಕಾಮಿಡಿ ಪೂರ ಕನ್ನಡ ಸೂಟ್ ಆಪುಜಿ ಬ್ರೋ. ಛೆ, ಯಾನ್ ಐಕೆ ವಿಡಿಯೋ ಪುಲೆ ಮುಲು ಓವರ್ ನಂತುಡು ನಂತುಡು ಭಯಂಕರ ನಾ ಒಂದುಂಡು ಎಂಜಿನ ಟ್ರಾಫಿಕ್. ನಾನು ಪತ್ರಡಕ್ಕೆ ಬೈಕಂಪಾಡೆ ತೋಡದೆ ನಿಂತೆ.
ಆಂಬುಲೆನ್ಸ್ ಬೋಯರ್ಲ ಬಂಗ.
ಆಂಬುಲೆನ್ಸ್ ಅಂತಲ್ಲ ಅಂತಲ್ಲ, ನಡು ರೋಡ್ ಪಾಪ ನಡು ತುಲೆ ರೂಮ್ ಹಾಕ್ತಿ.
ಆಂಬುಲೆನ್ಸ್ ಉಂಟು.
ಅಲ್ಲ ಇತ್ತೆ ಬುಡ್ಡಿ ಮಾರ ಅದು. ಅಂತೋರ್ದ ಅವಸ್ಥೆ ತುಲೆ ನಂತೋರ್ದ ಇಡೀ ನಂತೂರ್ ಬ್ಲಾಕ್ ಗೊತ್ತಡ. ಅದೇ ಬುಲ್ತಲೆ ಇಂಚಿನ ಮಂಡ ಸಮಾಜ ಬರ್ತಲೆ ಬಾಸೆ ಉಂಡಕ್ಲೆಗ್ ಬಾಸೆ ದೇಶ ಓಲೆಜ್ಜಿ ನಡು ರೋಡ್ ಅಡ್ಡದಿಡ್ಡಿ.
ಅಂಚಿರ್ಲ ಬೊಗ್ಗ ಇಂಚಿರ್ಲ.
ಇಂಚದ ಬೊಗ್ಗವರು ಅಂಚಿರ್ದ ಬೊಗ್ಗಾಡು ಓಡ ಅಮ್ಮಡೆ ಪೋಪುಂಡ ನಡು ರೋಡ್ ಇತ್ತನಾಕ್ಲು.
ಮೇಡ ಹೋಯ್ಟ ಬೊಗ್ಗು ಮಾರೆ ಐದು ಎರಡು.
ಆಗಂತ
ದೇವೆ ಯಾನ್ ಜಪ್ಪೆ ಗಾಡಿ.
ನಾವಿತ್ತು ಪೋಯ್ ಜನ ಬ್ಲಾಕ್ ಅಂತ ಮಾಡುವರು.
ಅಂದೈ.
ನಾಯು ಅಲ್ಲ ಪೆತ್ತ ಕೊರೆ ಪುಡಿ ಕಿಸಣ್ಣ ಪೆತ್ತ ಕೊರೆ ಪುಡಿ ಪೆತ್ತ ಅಲ್ಲ ಪೆತ್ತ ಕೊರೆ ಪುಡಿ ಆ ಜನ ಮಾಲ್ ಬಂಡ ಪೆತ್ತಲ ಕೊರೆ ಪುಂಡು ಇಚ್ಚಿಲ ಅರಿದುಂಡು.
ಓ ಮೇರ್ದಾನೆ ಒಂದೊಂದು ಒಡೆ ಆತನ್ನಮ್ಮ ಸದ್ಯಕ್ಕೆ ತೋರ್ಲ.
ಅದ್ವೈತ್ ಮೋಟಾರ್ಸ್ ಪ್ರೈವೇಟ್ ಲಿಮಿಟೆಡ್, ಬೈಕಂಪಾಡಿ ಊರ್ದ. ಇದು ಟೈರ್ ಅಲ್ಲಿ ಒಂದು ನಟ್ಟಿಲ್ಲ, ಒಂದು ಸ್ಟಡ್ ಇಲ್ಲ, ಮೂರು ವೀಲ್ ಇದರ ನಟ್ಟಲ್ಲಿ ಓಡಿಸ್ತಾ ಇದೀವಿ. ಹಾಗಾಗಿ ಒಂದು ನಟ್ ಹಾಕೊಂಡು ಹೋಗುವ, ಮತ್ತೆ ವೀಲ್ ಕದೆಯಲ್ಲಿ ಬೀಳುದು ಯಾಕೆ, ರಿಸ್ಕ್ ಯಾಕೆ ಅಂತ ಬಂದಿರೋದು. Don't worry baby.
ಆಯ್ ಪೋರ್ತೊಂದು ಕುಲ್ದೆ ಆತ ಎಕಡೆ ದಿಂಚ.
ಬೊಕ ಆಯ್ ಪೋರ್ತೊಂದು ಆಯ್ ಕಲೆ ಉಡವನ ಆಮನೆ ಪೋರ್ತೊಂದಿ.
Don't worry baby. ನೋಡಿ, ಅದ್ವೈತ್ ಮೋಟಾರ್ಸ್ ಪ್ರೈವೇಟ್ ಲಿಮಿಟೆಡ್ ನಮಗೆ ಸ್ಟಾರ್ಟಿಂಗ್ ಅಲ್ಲಿ ಅನ್ನ ಕೊಟ್ಟಂತ ಒಂದು ಕಂಪನಿ.
ಉಂಟಲ್ಲ.
ಇಂಚಲ್ಲಿ ಇಂಚಲ್ಲಿ ಬನ್ನಿ. ಒಂದು running repair,
ಸರಿ ಸರಿ.
running repair. Don't worry baby ಚಿನ್ನಮ್ಮ ನನ್ನ ಗೊತ್ತೈತೆ.
ಕಿಲೋಮೀಟರ್
ಇದು ಎನ್ನ ಬಾವಿ ಗೊತ್ತಲ್ಲ, ಬಂಗಾರ ಬಾವಿ.
ಏತ್ ಜನಕ್ಕೆ ಮಾತು.
ಹೌದದೇ ಹಂಗಿದೆ.
ಬಿ ವಿ ಸಿ.
ಬ್ಯಾಂಕದ ಕಾಸು, ಬ್ಯಾಂಕದ ಕಾಸು ಬಲೆ ಬಲೆ ಉಂಡೆ ಎಂತ.
ಬಲೆ ಬಲೆ ಉಂಡೆ ಎನ್ಕ.
ಏ ಬಿಡಿ.
ಬಲೆ ಉಂಡೆ ಉಂಡೆ ಚೀಪೆ ಚಪ್ಪೆ.
ಇಪ್ಪುಜಿ.
ಅದರ ಬಂತು ಪಾಪ.
ಇದು ನಿಲ್ಕೊಂದಿಲ್ಲ.
ಉಂಡೆ.
ಉಂಡೆ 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 ಡಬ್ಬದಲ್ಲಿದೆ.
ಉಂಡೆ ಬೇಕು.
ಬೇಡ, ಒಳಗೆ ಉಂಟು.
ಗೈಸ್, ಗಾಡಿಗಳೆಷ್ಟೇ ಹಳೇದಾಗ್ಲಿ, ಆದ್ರೆ ಒಬ್ಬ ಮೆಕ್ಯಾನಿಕ್ ಕೈಯಲ್ಲಿ ಗಾಡಿ ಕೊಟ್ರೆ ಯಾವ ತರ ಇರುತ್ತೆ ಅಂತ ತೋರಿಸ್ತೀನಿ.
Two thousand five model old Santro Xing. ನೋಡಕ್ ಚಿಕ್ಕ ಗಾತ್ರದಲ್ಲಿದ್ರು ಇದರ ಹವಾ ಮಾತ್ರ ಬೇರೆ level. One thousand hundred C C, sixty eight point three horse power, ninety nine newton meter torque. ಹಂಗೆ ಹೈ ಲೆವೆಲ್ ಅಲ್ಲಿ ಬಿಲ್ಡ್ ಕ್ವಾಲಿಟಿ ಇರೋ ಈ ಗಾಡಿಗೆ ಅವಾಗಿನ ಕಾಲದಲ್ಲಿ ಇದ್ದಿದ್ದು ಎರಡು ಲಕ್ಷ ಅರವತ್ಮೂರು ಸಾವಿರ. ನೋಡಕ್ಕೆ ಹಳೆ ಗಾಡಿ ಆಗಿದ್ರು ಈ ಗಾಡಿಲಿ ಬರೋ ಮೆಟಲ್ ಕ್ವಾಲಿಟಿ ಇವಾಗಿನ ಯಾವ ಮಾಡೆಲ್ ಅಲ್ಲೂ ಬರಲ್ಲ. ಔಟರ್ ಹ್ಯಾಂಡ್ಲಿಂದ ಹಿಡಿದು ಇಂಟೀರಿಯರ್ ಡಿಸೈನ್ ವರೆಗೂ ನೀಟಾಗಿರೋ ಗಾಡಿ ಅಂದ್ರೆ ಅದು ಸ್ಯಾಂಟ್ರೋ. ನಾನಿವಾಗ ತೋರಿಸ್ತಾ ಇರೋ ಗಾಡಿ ಬೇಸಿಕ್ ವರ್ಷನ್. ಇದಕ್ಕೆ ನಾಲ್ಕು ಡೋರಲ್ಲೂ ಪವರ್ ವಿಂಡೋ ಸ್ವಿಚ್ ಇರಲ್ಲ, ಬದಲಾಗಿ ಹ್ಯಾಂಡಲ್ ಕೊಟ್ಟಿರ್ತಾರೆ. ಮ್ಯಾನ್ವಲ್ ಆಗಿ ನಾವು ಅಪ್ ಮಾಡ್ಕೊಬೇಕು. ಹಳೆ ಗಾಡಿ ಆಗಿರೋದ್ರಿಂದ ಯಾವುದೇ ಸ್ವಿಚಸ್ ಆಗಲಿ, ಎ ಸಿ ಸಿಸ್ಟಮ್ ಆಗಲಿ ಯಾವುದು ಡಿಜಿಟಲ್ ಇಲ್ಲ. ಇದರಲ್ಲಿ ಸ್ಪೀಡೋಮೀಟರ್ ಕೂಡ ಕೇಬಲ್ ಇಂದ ವರ್ಕ್ ಆಗುತ್ತೆ. ಇವಾಗ ತುಂಬಾ ಜನ ಕೇಳ್ಬೋದು, ಸ್ಪೀಡೋಮೀಟರ್ ಕೇಬಲ್ ಇಂದ ಹೆಂಗ್ ವರ್ಕ್ ಆಗುತ್ತೆ ಅಂತ. ಗೇರ್ ಬಾಕ್ಸ್ ಒಂದು ಸೈಡ್ ಅಲ್ಲಿ ಕ್ರೌನ್ ವೀಲ್ಗೆ ಕನೆಕ್ಟ್ ಆಗೋ ತರ ಒಂದು ನಾಬ್ ಕೊಟ್ಟಿರ್ತಾರೆ. ಅದಕ್ಕೆ ಈ ಕೇಬಲ್ ಅನ್ನ ಥ್ರೆಡ್ ಮಾಡಿ ನಾವು ಸ್ಪೀಡೋಮೀಟರ್ಗೆ ಕನೆಕ್ಟ್ ಮಾಡ್ತೀವಿ.
ಆ ಗೇರ್ ಬಾಕ್ಸ್ ಕ್ರೌನ್ ವೀಲ್ ಹೆಂಗ್ ತಿರುಗುತ್ತೋ ಅದೇ ರೀತಿ ಅದರ ಸ್ಪೀಡ್ ಅನ್ನು ಜಡ್ಜ್ ಮಾಡಿ ನಮಗೆ ಸ್ಪೀಡೋಮೀಟರ್ ಅಲ್ಲಿ ತೋರಿಸುತ್ತೆ. ಇವಾಗ ಬರೋ ಗಾಡಿಗಳಲ್ಲಿ ಡಿಕ್ಕಿ ಕ್ವಾಲಿಟಿ ಹೆಂಗಿರುತ್ತೆ ಅಂದ್ರೆ ಕೈಯಲ್ಲೇ ಬೆಂಡ್ ಮಾಡಿರ್ಬೋದು, ಆ ತರ ಬರುತ್ತೆ. ಆದ್ರೆ ಇದು ಹಳೆ ಗಾಡಿ, ಅವಾಗಿನ ಕಾಲದಲ್ಲೂ ಯಾವ ತರ ಡಿಸೈನ್ ಕೊಟ್ಟಿದ್ದಾರೆ ಅಂದ್ರೆ ನೋಡಿದ್ರೇನೆ ಖುಷಿ ಆಗ್ಬಿಡ್ಬೇಕು. ಇದು ಫ್ಯೂಯಲ್ ಫ್ಲಾಪು ನೋಡ್ಬೋದು, ಏರ್ ಬಾಕ್ಸ್ ಯಾವ ತರ ಕೊಟ್ಟಿದ್ದಾರೆ ಅಂತ. ಏರ್ ಬಾಕ್ಸ್ ಮಾತ್ರ ಅಲ್ಲ, ಥ್ರೋಟಲ್ ಬಾಡಿಯಿಂದ ಹಿಡಿದು ರೇಡಿಯೇಟರ್ ಕಂಡೆನ್ಸರ್ ವರೆಗೂ ಪ್ರತಿಯೊಂದರಲ್ಲೂ ಕ್ವಾಲಿಟಿ ಮೇಡ್ ಆ ಥರ ಕೊಟ್ಟಿದ್ದಾರೆ. ಎಲ್ಲಾನು ಗಟ್ಟಿಗೆ ಕೊಟ್ಟಿದ್ದಾರೆ. ಇದರಲ್ಲಿ ಯಾವುದು ಡಮ್ಮಿ ಅಂತ ಇಲ್ಲ, ಎಲ್ಲಾನು ಕ್ವಾಲಿಟಿನೇ. ಆದರೆ ಮೈಂಟೆನೆನ್ಸ್ ಮಾತ್ರ ತುಂಬ ಕಡಿಮೆ. ಮೈಂಟೆನೆನ್ಸ್ ಮಾತ್ರ ಕೆಲವು ಪಾರ್ಟ್ಸ್ಗಳಿಗೆ ಬಿಟ್ಟು ತುಂಬ ಕಡಿಮೆ. ಪವರ್ ಸ್ಟೇರಿಂಗ್ ಪಂಪಿಗೆ ಇಪ್ಪತ್ತ್ಮೂರು ಸಾವಿರ, ಥ್ರೋಟಲ್ ಬಾಡಿಗೆ ಇಪ್ಪತ್ತೇಳು ಸಾವಿರ ಇದೆ. ಅದು ಬಿಟ್ಟರೆ ಬೇರೆ ಏನು ಹೈ ಕ್ವಾಲಿಟಿಲಿ ಏನೂ ಇಲ್ಲ. ಇಂಜಿನ್ ಬಂದರೆ ಖರ್ಚಾಗ್ಬೋದು ಅಷ್ಟು ವಿನ. ಈ ಪವರ್ ಸ್ಟೇರಿಂಗ್ ಪಂಪ್ ಆಗಲಿ, ಸ್ಟೇರಿಂಗ್ ರ್ಯಾಕ್ ಆಗಲಿ, ಹಾಗೆ ಥ್ರೋಟಲ್ ಬಾಡಿ ಆಗಲಿ ಅಷ್ಟು ಸುಲಭದಲ್ಲಿ ಹೋಗಲ್ಲ, ಅಷ್ಟು ಈಸಿಯಾಗಿ ಯಾ ಹೋಗಲ್ಲ.
ಶಾಪ್ ಮಾಡ್ತದೆ.
ಇರೇ ಇರೇ.
ಅಂದ್ ಗೊತ್ತಾನೆ ಆ ಎನ್ನ ಎಂದು ಪನ್ಪ.
ಹಾ.
ಆತ್ ಬರ್ತಾನೆ ನಾನು ಕೆಪ್ತಾನೆ ನಿನ್ನ ಹಾಕು.
ಆತ ಬಿಡ್ತಾನೆ ಮ್ಯೂಸಿಕ್ ಬರ್ತಿತ್ತು ಪುನಃ ಬರ್ತದೆ ಇಂಚ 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 ಅವಾಗ ಇರೇನು ಬರ್ತದೆ ಹಾಕೋಣ.
ಹಾ, ಟ್ಯಾ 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 ಮಾಡ್ದ.
ಹಾಕ್ ಹಾಕದಾನ ಹಾಕ ನೋಡಿ ಡೈಲಾಗ್.
ಹಾ.
ಶೋ ಮಲ್ತನೆ ಅವು ಬೇಗ ಬೇಗ ಕಾರ್ ಉಜ್ಜಿಲ್ಲ ಅಂದು.
ಅರ್ಥ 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 ಅರ್ಥ. ಇತ್ತು ಬನ್ನಿ, ಇತ್ತು ಬನ್ನಿ, ಬನ್ನಿ ಬರೋಣ ಮದಿಮೆ ಪಿ. ಏ ನಡು ಊಟ ಜಂಟ ಕೈಯ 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 ಮಾಡೋಣ. ಕೆಜಿ ಮೂವತ್ತು, ಕೆಜಿ ಮೂವತ್ತು, ಕೆಜಿ ಮೂವತ್ತು ಮೂರ್ದ.
ದಾದ ರಕ್ಷಿತ್ ಚಪ್ಪಲ.
ಅಪ್ಪನ ಫಾಸ್ಟ್.
ಓ.
ಒಂಜಾರು ಸಾವಿರ.
ಅಣ್ಣ, ಯಾಕೊಂಚೂರು ಗಟ್ಟಿಗೆ ಕೊರ್ಲೆ.
ಮೇಲೆ ಜೆ ಪಿಲ ಪಾಡ್ನಿ ಡುತ ರೂಪಾಯಿದ.
ಆ ಯಾಣಂತೆ ಪಾವಡೆ ಮರ್ಲ ಬ್ರಾಂಡೆಡ್ ಕ್ರಾಕ್ಸ್ ಸಿಂಪಲ್ ತೋಜ.
ಇದಾವ ಇದಾವ.
ಹಾ ಎಡ್ಡೆ.
ಬಲ್ಲೆ ಗಾಯ್ಸ್, ಪುನಃ ತುಂಬ ಚಪ್ಪಲೆ ತೊಂದ್ರೆ ವೈದ್ಯರು ತಿರ್ಗಿಯ ಸಾವು ತಿರ್ಗಿಂಚಿ.
ಗೈಸ್, ಎಡ್ಡಂಡು ಒಂಜಾರು ಸಾವಿರ ಕ್ರಾಕ್ಸ್ ಫಸ್ಟ್ ಕಾಪಿ ಕ್ರಾಕ್ಸ್ ಒಂಜಾರೆ ಇರ್ ನಾಚಿ ಎಂಟು ಅಲ್ಲ ಐವ.
ಹಾ ಓ ಎಂತ
ತೌಸಂಡ್ ಟೂ ಫಿಫ್ಟಿ
ಅಣ್ಣ ರೇಟ್ ಐತಣ್ಣ ಬಲ್ಲಿ ರೇಟ್ ಐತೆ ನೂತೈವ.
thousand two fifty. ಅವು ಬೇತೆ, ಅವು ಕಷ್ಟ.
ಸಾವಿರದ ನೂರ ಐವತ್ತು.
ಹಾ
ಎಡ್ಡಂಡು ಚಪ್ಪಲ್ ಎಡ್ಡಂಡು ಸಾವಿರದ
ನೋಡು, ರಿಚ್ ಫ್ಯಾಮಿಲಿಗಳಿಗೆ ಇದು ಒಂಥರ ಚೀಪು, ನಮ್ಮಂತ ಮಿಡಲ್ ಕ್ಲಾಸ್ಗಳಿಗೆ ಇದೇ ರಿಚ್ಚು. ಅದೇ
ಹೋಗ ಹೆಂಗಾಡ್ದು ಬರ್ಲಿ, ಎಂತ ಕಾಸು ಕೊಡ್ತೇನೆ.
ಹಾ ನಮ್ಮ ಹತ್ರ ಆಗುದಿಲ್ಲ. ಹೌದು, ನಾವು ತಗೊಳ್ಳೋದು ಲೋಕಲಿ.
ಹೊರ ಕೊರ್ಲೆ ಹೆಂಗೆ ಅವು ಕಾಲ ಆರ್ಡರ್ ಕೊರ್ಲೆ.
ಹೆಂಗ ಲೋಕಲ್.
ಕೋಟಿ ಗಟ್ಟಲೆ ಕೊಟ್ಟು ಬಂಗಾರದ ಚಪ್ಪಲ್ ಹಾಕಿದ್ರು ಕಾಲಿಗೆ ಹಾಕ್ಬೇಕು. ಆಯ್ತಾ? ದ್ವಾಪರ ದಾಟುತ್ತಾ ನಿನ್ನನೇ ನೋಡಲು ನಿನ್ನನೇ ಸೇರಲು ಬಂದ ರಾಧಿಕೆ.
ಅದೇ ನಮ್ಮ ದುಬೈಗೆ ಹೋಯಾ
ಹಾ ದುಬೈಗೆ ಹೋದಲ್ಲ ನೀನು ಒಂಟದ ಒಂಟೆ ತೆಕ್ಕೊಂಡ
ಒಂಟೆದ ಪಡಿಕ್ಯಾರ.
ಅದು ಒಂಟೆ ತೆಕ್ಕೊಂಡ ಅಂತಲ್ಲ, ಒಂಟೆ ತೆಕ್ಕೊಂಡಾಗ್ಲೇ ರೇಟ್ ಉಂಟು. ಒಂಜಿ ಒಂಟೆ ತೆಕ್ಕನೆ ಏತ್ ಕೊರ್ಪೇರು ಗೊತ್ತುಂಡ? Three fifty U S D
S D.
ದಿರಮ್ ದಿರಮ್ ಅನ್ಪೇರು.
ಯಾನಲ್ಲಿ ಬರ್ತದ ಮೂಲು ಹೀಗ್ಲೋಟಿ ಬರ್ತದೆ ಎಂಜಿನ ಬಂಡೇರಿ ಎಂಡ ಬಂಡೇರಿ ಮುಕುಲು ಅಡೆ ಪೋಯಾರುಂಡು ಇಡೆ ಬಾಯಾರುಂಡು ಒಂದು ಗ್ಯಾರೇಜ್ ಬೋದು ಸ್ಕ್ರೂ ಬಿಟ್ಟು ಅಲ್ವಾ ಅದು
ಫಾರಿನ್ ಫಾರಿನ್ ತಗೋತಾನ ಬಿಳಿತ ಚರ್ಮದ ವಯೋಲ್ಟಿ ಬೇಡ. ಸ್ಕ್ರೂ ಅತ್ತಿಯ ಸ್ಟಡ್ ನಟ್ ವೀಲ್ಗೆ ಸ್ಕ್ರೂ ಪಾಡ್ತೀನಿ.
ಸ್ಟಟ್ ನಟ್ಟಿಗೆ ಕಾಂಡೆ ಬೈದೆ ಯಾನ್ ಇಂಜಿನ ಪ್ಲಾನ್ ಬರ್ತದೆ
ಕಾಂಡೆ ಬೈದೆ ಪೋಯೆ ಪೋದು ರೀಲ್ಸ್ ಮನ್ಪೆ ಅಂದ್ ಬಾಪೆ ಅತ್ತಿ ದಾಲ ಇಜ್ಜಿ ಬಕಾಡೆ ಮಲ್ಪುಗ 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 ಬನ್ನಿ ಮನ್ಪನಿ ಮುಚ್ಚೊಂದು ಬತ್ತೀನಿ.
ರೀಲ್ಸ್ ಮಲ್ಪು ಅನ್ನಾಗ ರೀಲ್ಸ್ ಮಲ್ಪುಗ ಅನ್ನಾಗ ಮುಕ್ಲೆಗ್ ಕಂಟೆಂಟ್ ಲಾ ಇಷ್ಟ ಆಪುಜಿ
ಆತೆ ಕಂಟೆಂಟ್ ಲಾ ಇಷ್ಟ ಆಪುಜಿ ಮಲ್ಪುಜಿ ಅನ್ಬೊಕ್ಕ ಬಾಯ್ಟ್ ಬರ್ಪುಂಡು ಚಪ್ಪೆ ಕಂಟೆಂಟ್ ಬರ್ಪುಂಡು ಚಪ್ಪೆ
ಅಂದಂದು ಚಪ್ಪೆ
ಎಂಚಿನವು ಗೆಪ್ತಂಡೆಗೆ ಹಾಕೊಂಡು ಅವು ಎಂಚಿನವು
ಎತ್ತಂಡೆ ಹಾಕ್ ನಡಿ ಎಪ್ಪುನು ಗೊತ್ತುಂಡ
ಚಕ್ ಪಂಡವನ್ ಪೇರು
ಬಣ್ಣ ಬೇರೆ ಪಂಡೆ
ಬೇತಾನು.
ಧರ್ಮ ಜ್ಞಾನ ನಾನ್
ಹಾ
ಹಾ ಆಯ್ ನಾಚಿಕೆ ಧರ್ಮ
ಎಂಗ್ಲೆಗ್ ಒಂಜಿ ಬಾಜೆಲ್ಲ ದಾಲ ಇಚ್ಚಿ ಒಂಜಿ ಒಣಸು ಎತ್ತು ಕೊಡ್ತೀನಿ.
ಆಯ ಅಡಿಕೆ ನೆನ್ ಕಟ್ವ ನೆನ್ ಕಟ್ವ ಗೇರ್ ಬಾಡದು ರೈಸ್ ಬಂತು
ಗೇರ್ ಬಾಡದ ರೈಸ್ ಬಾಬು ಹಾ ವನಸಿಕ್
ಒಂಜಿ ಒಂಜಿ ಒಣಸಿಚ್ಚಿ
ಒಣಸಿಚ್ಚಿ ಯಾವ ಒಣಸ್ ಬಂದು
ಒಂಜಿ ಬಾಜನ ಆಪುನ ಬಣ್ಣ ಒಂಜಿ ಜ್ಯೂಸ್
ಗಂಜಿ ವನ ಜ್ಯೂಸ್
ಅಂದೆ ಜಾಗ್ರ ಅಲ್ಲ. ದೃಷ್ಟಿ ಒಟ್ಟು ಸೆಪ್ಟೆಂಬರ್ ನೈನ್ ಸೋಮವಾರದಿಂದ ಶನಿವಾರ ಆರು ಗಂಟೆ ಆರು ಮೂವತ್ತಕ್ಕೆ ಹೋದಾಟ ನಾನು ನೋಡಿ ಅಮ್ಮಡಿ
ದಾದವು
ಹೌದಾ ದೃಷ್ಟಿ
ಕಟ್ಟು ಅಂತಾನೆ ಇತ್ತ ನೋಡಿ ನಟೆನಾ ಒಲೆ
ನೋಡಿ.
ಸ್ಟುಡಿಯೋ ಬಂಡಾರ ಓಡಾಡ್ಲಿಕ್ಕೆ
ಓ ದೇವರೇ ಓ ದೇವರೇ ಅಂತ ಬ್ಯಾರಿಗೇಟ್ ನಡುತ್ತಾ ಇದ್ದಿದ್ದೆ ಅಂತ ಗೊತ್ತಾಗುತ್ತೆ.
ಏ ಪ್ರಭು
ಹೇ ಪ್ರಭು ಹರಿನಾರಾಯಣ ಕೃಷ್ಣ ಜಗನ್ಮೋಹನ್ ರೆಡ್ಡಿ
ಒಂದು ಇಡಂಜಿ ಮುದರ.
ದ್ವಾಪರ ದಾಟುತ್ತಾ ನಿನ್ನನೆ ನೋಡಲು ನಿನ್ನನೆ ಸೇರಲು ಬಂದ ರಾಧಿಕೆ ಆಡಲಿ ಆಡಲು ಎಲ್ಲವೋ ದುಶ್ಯಾಸನ.
ಸುರತ್ಕಾಲ್ ಸುರತ್ಕಾಲ್. ಆಡಲಿ ಆಡಲು. ಅವು ಎಕ್ಕಡ್ದು ಕವಿ ಇಲ್ಲ ದುಸ್ಯಾಸೆ ಪುಣ್ಣ ಬೇರೆ ಇಲ್ಲ.
ಅವಿ ಡೈಲಾಗ್ ಗೊತ್ತಿಪ್ಪುನೆ.
ಸ್ಟುಡಿಯೋ ಸ್ಟುಡಿಯೋ ದಾಲ ದಾಲ ಈರೆ.
ಮೊಬೈಲ್ ತಿರ್ತು ಮಾಡೋ ಮಾರ ಮುರಾಣಿ ರೆಡಿ ಆದ್ ಬತ್ತಿನಾತಿ ಅಂದ ಐತಾನ್ ಗುಣ್ ಗುಣ್ ದೀಪ ಗುಣ್ ಗುಣ್. ಪ್ರಿಪೇರ್.
ಡೈಲಾಗ್ ಅಲ್ಪನವನ ಟ್ರ್ಯಾಕ್ ಬಿ ಜಿ ಎಂ ಓಲ ಪಾಡ್ಗ ಏನಿದೆ ಬಿ ಜಿ ಎಂ ಕೊರ್ಪಿ ಇರೆಗ್ ಓಲ ಡೈಲಾಗ್ ನೆನೆ ಬರ್ಪುಂಡು ಬರ.
ಒಂದು ಮೈಕ್ ಬರ್ದಿದ್ದು.
ಇದೆ.
ಜಯಪ್ರಕಾಶ್ ಗೌಡ ಇವರು ಆಡ್ಲಿಕ್ಕೆ ಹೊರಟಿದ್ದಾರೆ.
ನಿನ್ನ ಸ್ಟೋರೇಜ್ ಇಜ್ಜದ.
ಅಂದು ಮಾರ.
One two three one two three.
ಆತ.
ಪರವರ ಹೊನ್ ಮಾಡಂಚ.
ನೆಕ್ ದಾಗಂಡ ಹಾ ಶೂಟ್ ಬರ ಬರ.
ಗಡ್ಡನ ಒಂಚೂರು ದೆಪ್ಪುಗೆ.
Singer J P.
ಅರಳಿಡು ಮೋಕೆ ಪನಿಪುಂಡ. ಓಕೆ.
ವೈಟ್.
ಹಲೋ ಗೈಸ್, ಅದು ಅದೇ ಸ್ಟುಡಿಯೋಗೆ ಬಂದು ಎಲ್ಲ ಮುಗಿಸಿ ಇಷ್ಟೊತ್ತಾಯ್ತು ಮಾತಾಡ್ಕೊಂಡು ಅದು ಇದು ಸಾವು ಸುಡ್ಗಾಡು ಈತ ಬರ್ತಾ ಉಂಟು. ಏನ್ ತುಳುಟು ಮಾಡ್ತು ಅಂತ ಕನ್ನಡದ ಮಾತಾಡಿಲ್ಲ. ಗೈಸ್, ಸಮಯ ಒಂದು ಏಳೂವರೆ ಆಯಿತು. ಇವಾಗ ಇನ್ನು ನಮ್ಮ ರಥನ ಹಿಡ್ಕೊಂಡು ಹೊರಡ್ಬೇಕು. ಸಿಗೋಣ. Thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. Good bye, bye bye.